ಹಾಯ್ ಮನೆ ಅಡುಗೆ ಆತ್ಮೀಯ ವೀಕ್ಷಕರೇ, ತಮಗೆಲ್ಲ ನಿಮ್ಮ ಪ್ರೀತಿಯ ಉಷಾ ಮಾಡುವ ನಮಸ್ಕಾರಗಳು. ನಾನು ಈ ದಿನ ಗಿಣ್ಣ ಮಾಡ್ತಿದ್ದೀನಿ ರೀ. ಯಾವ ಥರ ಮಾಡೋದಂತ ಈ ದಿನ ತೋರಿಸ್ತೀನಿ ರೀ. ನಾನು ಒಂದು ಐದು ಲೀಟ್ರಷ್ಟು ಆಗಷ್ಟು ಗಿಣ್ಣದ ಹಾಲು ಇದೆ ರೀ. ನೋಡಿರಿ, ಒಂದು ಐದು ಲೀಟ್ರಷ್ಟು ಇದೆ ರೀ ಇದು. ಇದಕ್ಕೆ ಏನೇನು ಬೇಕಂದ್ರೆ ಒಂದು ಮುಕ್ಕಾಲು ಕೆ ಜಿ ಅಷ್ಟು ಆಗಷ್ಟು ಬೆಲ್ಲ ತೊಗೊಂಡು ಅದನ್ನು ಸಣ್ಣದಾಗಿ ಜಜ್ಕೊಂಡು ಒಂದು ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಂಡೀನಿ ರೀ. ಮತ್ತು ಏಲಕ್ಕಿ ಶುಂಠಿನೂ ಸಹ ನಾನು ಜಜ್ಜಿ ಸಣ್ಣದಾಗಿ ಜಜ್ಕೊಂಡು ಪೌಡ್ರ್ ಮಾಡಿ ಹಾಕ್ಕೊಂಡೀನಿ ರೀ. ಆ ಬೆಲ್ಲದ ಪಾತ್ರೆಯಲ್ಲಿ ಈಗ ಏನು ಐದು ಲೀಟ್ರ ಗಿಣ್ಣದ ಹಾಲು ತೊಗೊಂಡಿನಲ್ಲ ರೀ, ಅದನ್ನು ಆ ದೊಡ್ಡ ಪಾತ್ರೆಯಲ್ಲಿ ಹಾಕ್ಕೊಳ್ತಿದ್ದೀನಿ ರೀ. ಎಲ್ಲ ಎಲ್ಲ ಹಾಕ್ಕೊಂಡು ಇದನ್ನು ಯಾವ ಥರ ಮಾಡ್ತಿದ್ದೀನಿ ಅಂತ ನಾನು ಒಂದು ಟೈಮ್ ನೋಡ್ಕೊಳ್ರಿ ಎಲ್ಲರೂ, ತುಂಬಾ ಚೆನ್ನಾಗಿ ಬರುತ್ತೆ ರೀ. ನೋಡಿರಿ, ಈಗ ಬೆಲ್ಲೆಲ್ಲ ಕರಗೋತಂಗೆ ಈ ಥರ ಕಲಿಸ್ತಾನೆ ಇರ್ಬೇಕು ರೀ. ಒಂದು ಹತ್ತು ನಿಮಿಷ ಆದ್ರೆ ಟೈಮ್ ಬೇಕಾಗತ್ತೆ ರೀ ಬೆಲ್ಲ ಕರಗೋದಕ್ಕೆ. ಈ ಥರ ಕಲಿಸ್ತಾನೆ ಇರ್ಬೇಕು ರೀ, ಬೆಲ್ಲ ಕರಗುತ್ತೆ. ಈ ಬೆಲ್ಲ ಕರಗಿದ ಮೇಲೆ ಯಾವ ಥರ ಮಾಡ್ತೀನಿ ಅಂತ ವಿಧಾನನ ನೋಡ್ಕೊಳ್ರಿ. ನೋಡಿ ಫ್ರೆಂಡ್ಸ್, ಈಗ ಯಾವ ರೀತಿ ಮಾ ಎಲೆ ಇಟ್ಟು ಬೇಯಿಸೋಂತ ತೋರಿಸ್ತಿದ್ದೀನಿ. ಒಂದು ದೊಡ್ಡ ಪಾತ್ರೆ ತೊಗೊಂಡು ಅದರಲ್ಲಿ ಒಂದು ಮೂರಿಂದ ನಾಲ್ಕು ಚಮಚ ನೀರು ಹಾಕ್ಕೊಂಡು ಅದಕ್ಕೆ ಸಣ್ಣದೊಂದು ಪ್ಲೇಟ್ ಇಟ್ಕೋಬೇಕು ರೀ. ಈ ಪ್ಲೇಟ್ ಮೇಲೆ ನಾನು ಗಿಣ್ಣದ ಹಾಲು ಏನು ಹಾಕ್ಕೊಂಡಿನಿ ರೀ, ಆ ಪಾತ್ರೆನ ಇದು ಈ ಪ್ಲೇಟ್ ಮೇಲೆ ಇಡ್ತೀನಿ ರೀ. ನೋಡಿ ಫ್ರೆಂಡ್ಸ್, ಈಗ ಆ ಪಾತ್ರೆನ ಪ್ಲೇಟ್ ಮೇಲೆ ಇಡ್ತಿದ್ದೀನಿ ರೀ. ಆ ನೀರು ಸ್ವಲ್ಪ ಪಾತ್ರೆಗೆ ಅಂಟುತ್ತೆ. ಆಮೇಲೆ ಒಂದು ಪ್ಲೇಟ್ ಮುಚ್ಬೇಕು ರೀ ಇದಕ್ಕೆ. ಮತ್ತು ಅದ್ರ ಮೇಲೆ ಒಂದು ಪ್ಲೇಟ್ ಮುಚ್ಚಿ ಒಂದು ಕಲ್ಲು ಇಡ್ಬೇಕು ರೀ. ಕಲ್ಲು ಇಡೋದ್ರಿಂದ ಹವಾ ಎಲ್ಲಿ ಹೋಗೋದಿಲ್ಲ ರೀ, ಅಲ್ಲೇ ನಿಧಾನವಾಗಿ ಕುದೀತೆ ರೀ. ಆಮೇಲೆ ನಾವು ಗ್ಯಾಸ್ನ ಸ್ವಲ್ಪ ನಿಧಾನ ಹುರಿಯಲ್ಲೇ ಇಟ್ಕೊಂಡು ಇದನ್ನೊಂದು ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷದಲ್ಲಿ ಸಣ್ಣ ಹುರಿಯಲ್ಲೇ ಬೇಯಿಸ್ಬೇಕು ರೀ. ತುಂಬ ಜೋರಿಟ್ರೆ ಇದು ಗಿಣ್ಣದ ಹಾಲು ಒಡೆದು ಹೋಗುತ್ತೆ ರೀ, ಗಿಣ್ಣ ಚೆನ್ನಾಗಿ ಬರೋದಿಲ್ಲ. ನೋಡಿ ಫ್ರೆಂಡ್ಸ್, ಈಗ ಒಂದು ಇಪ್ಪತ್ತು ನಿಮಿಷ ಬೇಯಿಸಾಗಿದೆ. ನೋಡಿ, ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ತಣ್ಣಗಾಗಿ ಬಿಟ್ಟು ನಾನು ಇದನ್ನು ಯಾವ ಥರ ಆಗಿದೆ ಗಿಣ್ಣ ಅಂತ ತೋರಿಸಿದೆ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈಗೆಲ್ಲ ತಣ್ಣಗಾಗಿದೆ. ತುಂಬ ಗಟ್ಟಿಯಾಗಿ ಕೇಕ್ ಟೈಪ್ ಬರುತ್ತೆ ರೀ. ತಿನ್ನೋದು ಬಾಯಲ್ಲಿ ಕರಗೋ ಥರ ಕರಗುತ್ತೆ ರೀ, ಬಾಯಲ್ಲಿ ಇಟ್ಕೊಂಡ್ರೆ ಅಷ್ಟು ಚೆನ್ನಾಗಿರುತ್ತೆ ರೀ ಇದು. ಗಿಣ್ಣ ಆರೋಗ್ಯಕ್ಕೆ ಒಳ್ಳೇದು ರೀ, ಮಕ್ಕಳಿಗೆಲ್ಲ ತುಂಬ ಆರೋಗ್ಯಕ್ಕೆ ಒಳ್ಳೇದು ರೀ ಇದು. ತುಂಬ ಪ್ರೋಟೀನ್ ಅಂಶ ಇದರಲ್ಲಿ ಇರುತ್ತೆ ರೀ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ. ನೀವು ಮನೇಲಿ ಒಂದ್ಸರಿ ಟ್ರೈ ಮಾಡಿರಿ ಎಲ್ಲರೂ, ತುಂಬಾ ಚೆನ್ನಾಗಿರುತ್ತೆ. ಈ ವಿಧಾನದಲ್ಲಿ ಒಂದ್ಸರಿ ಟ್ರೈ ಮಾಡಿ ಎಲ್ಲರೂ. ನೋಡಿ ಫ್ರೆಂಡ್ಸ್, ಇದು ನೋಡ್ತಿದ್ರೆ ತಿನ್ಬೇಕು ಅನಿಸುತ್ತೆ. ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.